ನಮಸ್ಕಾರ ಸ್ನೇಹಿತರೆ, ಸೂರ್ಯ ಮತ್ತು ಪಾಂಡ್ಯರ ಬ್ಯಾಟಿಂಗ್ ಆರ್ಭಟಕ್ಕೆ ತತ್ತರಿಸಿದ ಅಫ್ಘಾನ್ ಪಡೆ, ವಿಶ್ವ ದಾಖಲೆ ನಿರ್ಮಿಸಿದರು Suryakumar Yadav. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಕೆನ್ನಿಂಗ್ಟನ್ನ ಓವಲ್ ಮೈದಾನದಲ್ಲಿ ನಡೆಯುತ್ತಿರುವ ಭಾರತ ಹಾಗೂ ಅಫ್ಘಾನಿಸ್ತಾನ ನಡುವಿನ ಟಿ ಟ್ವೆಂಟಿ ವಿಶ್ವಕಪ್ನ ಸೂಪರ್ ಎಂಟರ ಪಂದ್ಯದಲ್ಲಿ Team India ವು ಅಫ್ಘಾನ್ ಪಡೆಗೆ ಪಂದ್ಯ ಗೆಲ್ಲಲು ಕಠಿಣ ಟಾರ್ಗೆಟ್ ನೀಡಿದೆ ಸ್ನೇಹಿತರೆ. Team India ತಂಡದ ಪರ ಬ್ಯಾಟಿಂಗ್ನಲ್ಲಿ Suryakumar Yadav ಅವರು ಭರ್ಜರಿ ಶತಕ ಸಿಡಿಸುವ ಮೂಲಕ ತಂಡಕ್ಕೆ ಆಸರೆಯಾಗಿ ನಿಂತಿದ್ದಾರೆ ಬಂಧುಗಳೇ. ಹೌದು ಸ್ನೇಹಿತರೆ, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡ Team India ತಂಡದ ಪರ ಆರಂಭಿಕರಾಗಿ ಮತ್ತೊಮ್ಮೆ Virat kohli ಮತ್ತು Rohith Sharma ಕಾಣಿಸಿಕೊಳ್ಳುತ್ತಾರೆ. ಇದೇ ವೇಳೆ ರೋಹಿತ್ ರವರು ತಂಡದ ಸ್ಕೋರ್ ಹನ್ನೊಂದು ಆಗಿದ್ದ ವೇಳೆ ಟಾಪ್ ಎಡ್ಜ್ ಆಗಿ ರಶೀದ್ ಖಾನ್ಗೆ ಕ್ಯಾಚ್ ನೀಡಿ ಎಂಟು ರನ್ಗಳಿಗೆ ವಿಕೆಟ್ ಒಪ್ಪಿಸಿದರು. ಇದಾದ ಬಳಿಕ ಜೊತೆಯಾದ Virat kohli ಹಾಗೂ ರಿಷಬ್ ಪಂತ್ ತಂಡಕ್ಕೆ ಕೊಂಚ ಆಸರೆಯಾಗುವ ಮುನ್ಸೂಚನೆ ನೀಡಿದರು. ಆದರೆ ಇದೇ ಹಂತದಲ್ಲಿ ರಿಷಬ್ ಪಂತ್ ರವರು ಹನ್ನೊಂದು ಎಸೆತಗಳಿಂದ ಅಬ್ಬರದ ಇಪ್ಪತ್ತು ರನ್ ಬಾರಿಸಿ ರಶೀದ್ ರವರ ಬೌಲಿಂಗ್ನಲ್ಲಿ ಎಲ್ ಬಿ ಬಲೆಗೆ ಸಿಲುಕಿಕೊಂಡರು ಸ್ನೇಹಿತರೆ. ಇದಾದ ಬಳಿಕ Virat kohli ರವರು ಇಪ್ಪತ್ನಾಲ್ಕು ಎಸೆತಗಳಿಂದ ಇಪ್ಪತ್ನಾಲ್ಕು ರನ್ ಬಾರಿಸಿ ಒಳ್ಳೆಯ ಬಿಗಿನಿಂಗ್ ಸಿಕ್ಕರೂ ಕೂಡ ಬಿಗ್ ಇನ್ನಿಂಗ್ಸ್ ಆಗಿ ಕನ್ವರ್ಟ್ ಮಾಡುವಲ್ಲಿ ಕೊಹ್ಲಿ ವಿಫಲವಾದರು ಸ್ನೇಹಿತರೆ. ಇದರೊಂದಿಗೆ ಕೊಹ್ಲಿ ಮತ್ತೊಮ್ಮೆ ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದ್ದಾರೆ. ನಂತರ ಬಂದ ಶಿವಂ ದುಬೆ ಏಳು ಎಸೆತಗಳಿಂದ ಹತ್ತು ರನ್ ಬಾರಿಸಿ ರಶೀದ್ ರವರ ಬೌಲಿಂಗ್ನಲ್ಲಿ ಎಲ್ ಬಿ ಬಲೆಗೆ ಸಿಲುಕಿ ಪೆವಿಲಿಯನ್ ದಾರಿ ಹಿಡಿದರು. ಇದಾದ ಬಳಿಕ ಜೊತೆಯಾದ Suryakumar Yadav ಹಾಗೂ Hardik Pandya ತಂಡಕ್ಕೆ ಆಸರೆಯಾಗಿ ನಿಂತರು. ಇವರಿಬ್ಬರ ನಡುವೆ ಅರ್ಧ ಶತಕಕ್ಕೂ ಹೆಚ್ಚಿನ ಜೊತೆಯಾಟ ಮೂಡಿ ಬಂದಿತು. ಇದೇ ವೇಳೆ Suryakumar Yadav ಇಪ್ಪತ್ತೆಂಟು ಎಸೆತಗಳಿಂದ ಐದು ಬೌಂಡರಿ ಹಾಗೂ ಮೂರು ಸಿಕ್ಸರ್ಗಳ ಸಹಾಯದಿಂದಾಗಿ ಐವತ್ಮೂರು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿ ನಿರ್ಗಮಿಸಿದರು. Suryakumar Yadav ಅವರು ಇಂದಿನ ಪಂದ್ಯದಲ್ಲಿ ಐದು ಬೌಂಡರಿಗಳನ್ನು ಬಾರಿಸುವ ಮೂಲಕ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಇನ್ನೂರು ಫೋರ್ ಬಾರಿಸಿದ ವಿಶ್ವ ದಾಖಲೆಯನ್ನ ನಿರ್ಮಿಸಿದರು ಸ್ನೇಹಿತರೆ. ಇನ್ನು ಉಪನಾಯಕ Hardik Pandya ಇಪ್ಪತ್ನಾಲ್ಕು ಎಸೆತಗಳಿಂದ ಹೊಡಿಬಡಿ ಆಟವನ್ನು ಆಡುವ ಮೂಲಕ ಮೂವತ್ತೆರಡು ರನ್ ಬಾರಿಸಿ ತಂಡದ ಮೊತ್ತವನ್ನ ನೂರ ಐವತ್ತರ ಗಡಿ ದಾಟಿಸಿದರು ಸ್ನೇಹಿತರೆ. ನಂತರ ಕೊನೆಯ ಹಂತದಲ್ಲಿ ಬಂದ Axar Patel ಆರು ಎಸೆತಗಳಿಂದ ಹನ್ನೆರಡು ರನ್ ಬಾರಿಸಿ ತಂಡದ ಮೊತ್ತವನ್ನ ನೂರ ಎಂಬತ್ತರ ಗಡಿ ದಾಟಿಸಿದರು. ಇದರೊಂದಿಗೆ ಇದೀಗ Team India ವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೊಂದು ರನ್ ಕಲೆ ಹಾಕಿದೆ ಸ್ನೇಹಿತರೆ. ಇನ್ನು ಅತ್ತ ಅಫ್ಘಾನ್ ತಂಡದ ಪರ ಬೌಲಿಂಗ್ನಲ್ಲಿ ಫಜಲ್ ಫಾರೂಕಿರವರು ನಾಲ್ಕು ಓವರ್ ಬೌಲಿಂಗ್ ಮಾಡಿ ಮೂವತ್ಮೂರು ರನ್ ಬಿಟ್ಟುಕೊಟ್ಟು ಮೂರು ವಿಕೆಟ್ ಕಬಳಿಸಿದರೆ, ನಾಯಕ ರಶೀದ್ ಖಾನ್ ನಾಲ್ಕು ಓವರ್ ಬೌಲಿಂಗ್ ಮಾಡಿ ಇಪ್ಪತ್ತಾರು ರನ್ ಬಿಟ್ಟುಕೊಟ್ಟು ಮೂರು ವಿಕೆಟ್ ಕಬಳಿಸಿ ಮಿಂಚಿದರು. ಸ್ನೇಹಿತರೆ, ನಿಮ್ಗೆ ಏನನ್ಸುತ್ತದೆ? Team India ವು ನೀಡಿರುವ ಟಾರ್ಗೆಟ್ ಅನ್ನ ಅಫ್ಘಾನ್ ಪಡೆ ಚೇಸ್ ಮಾಡುತ್ತಾ ಅಥವಾ ಭಾರತೀಯ ಬೌಲರ್ಗಳು ಈ ಟಾರ್ಗೆಟ್ ಅನ್ನ ಡಿಫೆಂಡ್ ಮಾಡಿಕೊಳ್ತಾರಾ ಅಥವಾ ಇಲ್ವಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.